ಈ ಎರಡು ಮರಲಿದ್ದ ನಮಗೆ ವರ್ಷಕ್ಕೆ 1,20,000 ರೂಪಾಯಿ ಬರ್ತದೆ. ನಂಬ್ತೀರಾ? ನಂಬಲೇಬೇಕು. ಎರಡು ಮರಕ್ಕೆ ನಾವು 1 ರೂಪಾಯಿ ಖರ್ಚು ಮಾಡಿಲ್ಲ ಸರ್. ಈ ಮರದಲ್ಲಿ ನಮಗೆ ಮಿನಿಮಮ್ 5 ಕ್ವಿಂಟಲ್ ಬರ್ತದೆ. ಈ ಮರದಲ್ಲಿ 5 ಕ್ವಿಂಟಲ್ ಬರ್ತದೆ. ಈ ಮರ ತುಂಬ ವಿಶೇಷ. 3 ಸೆಂಟಿಮೀಟ್ರ್ಲಿಂದ 4 ಸೆಂಟಿಮೀಟ್ರ್ ಅಗಲ ಇದೆ. ಹಿಂಗೆ ನಿಮಗೆ 6 ಇಂಚು ಅರ್ಧ ಅಡಿ ಪ್ರತಿ ವರ್ಷ ಸೇಮ್ ಈಲ್ಡ್, 100% ಆರ್ಗಾನಿಕ್ ಇದೆ. ಎಲ್ಲ ಕಡೆ ತುಂಬ ಇದು ಹುಳಿ ಇರ್ತದೆ. ಸೊ ನಮ್ಮ ಹುಣಸೆಹಣ್ಣು ಏನಂದರೆ ಸ್ವಲ್ಪ ಸಿಹಿ ಇರ್ತದೆ. ನಮ್ಮ ಹುಣಸೆಹಣ್ಣು ಬೇರೆ ದೇಶಕ್ಕೆಲ್ಲ ಹೋಗಿದೆ, US, UK ಅಗಲ ಇರ್ತದೆ. ಬಂದು ಕೇಳ್ತಾರೆ, ಸರ್ ಇದೇನು ಹೈಬ್ರಿಡ್ ಸರ್, ಇದು ಹುಣಸೆಹಣ್ಣು ಇದು ಯಾವ ಥರ ಸರ್ ಬಂದಿದೆ ಅಂತ. ಬಟ್ ಇಲ್ಲಪ್ಪ, ಇದು ಹೈಬ್ರಿಡ್ ಅಲ್ಲ, ಇದು ನಮ್ಮದು ಮರ ಇದೆ, 70 ವರ್ಷ ಮೇಲೆ ಇದೆ. ನಂಬಲ್ಲ ಸರ್, ನೀವು ನಂಬ್ತಿರೋ ಬಿಡ್ತೀರೋ, ನಾವು ಅವ್ರಿಗೆ ಬಂದು ತೋರಿಸಿದ್ದೀನಿ ಮರ.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಮ್ಮ ಹಿರಿಯರು ಒಂದೆರಡು ಹುಣಸೆ ಮರಗಳನ್ನು ಹಾಕಿರ್ತಾರೆ. ಆ ಹುಣಸೆ ಮರಗಳಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡ್ಕೊಳ್ತೀವಿ. ಆದರೆ ಇಲ್ಲೆರಡು ವಿಶೇಷವಾದ ಹುಣಸೆ ಮರಗಳು ಇವೆ. ವರ್ಷಕ್ಕೆ 1,20,000 ಆದಾಯವನ್ನು ಈ ಎರಡು ಹುಣಸೆ ಮರಗಳಿಂದ ಪಡಿತಾ ಇದ್ದಾರೆ. ಇವರ ಹೆಸರು ಮಹೇಶ್ ಅವರು, ಹುದುಗೂರು ಗ್ರಾಮ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅವರು. ಈ ಎರಡು ವಿಶೇಷವಾದ ಹುಣಸೆ ಮರಗಳ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ.
ನಾನು BSc MCA ಮಾಡಿಬಿಟ್ಟು ಬೆಂಗಳೂರಲ್ಲಿ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಹುಣಸೆ ಮರ ಹತ್ರ ಇದ್ದೀನಿ. ಸೊ ಯಾಕೆ ಇದ್ದೀನಿ ಅಂದರೆ, ಈ ಎರಡು ಮರಲಿದ್ದ ನಮಗೆ ವರ್ಷಕ್ಕೆ 1,20,000 ರೂಪಾಯಿ ಬರ್ತದೆ. ನಂಬ್ತೀರಾ? ನಂಬಲೇಬೇಕು. ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಬರ್ತದೆ ಅಂತ ನಿಮಗೆ. ಸೊ ನಮಗೆಲ್ಲ ಕೇಳ್ತಾರೆ 1,20,000 ರೂಪಾಯಿ ಹೆಂಗೆ ಬರ್ತದೆ ನಿಮಗೆ ಅಂತ. ಸೊ ಈ ಮರದಲ್ಲಿ ನಮಗೆ ಮಿನಿಮಮ್ 5 ಕ್ವಿಂಟಲ್ ಬರ್ತದೆ. ಈ ಮರದಲ್ಲಿ 5 ಕ್ವಿಂಟಲ್ ಬರ್ತದೆ. ಈ ಮರ ತುಂಬ ವಿಶೇಷ. ಯಾಕೆ ವಿಶೇಷ ಅಂದರೆ, ನೋಡಿ ಕಾಯಿ ನೋಡಿ, ಸೊ ಅಗಲ ನಿಮ್ಗೆ ಕ್ಲೋಸ್ ಟು 5 ಸೆಂಟಿಮೀಟರ್ಸ್ ಇದೆ. ಓಕೆ, ಸೊ 5 ಇಲ್ಲ ಅಂದರೆ 3 to 4 centimetres ಅದು ಬರ್ತದೆ. ಉದ್ದ ನೋಡಿ ಸರ್, ಇದು ಅರ್ಧ ಅಡಿ ಮೇಲೆ ಇದೆ ಸರ್ ನಿಮಗೆ. ಅರ್ಧ ಅಡಿ, 6 ಇಂಚು, ಇನ್ನು 7 ಇಂಚು, ಇನ್ನೂ ಒಳಗಡೆ ಆದರೆ 8 ಇಂಚೆಲ್ಲ ಇದೆ. ಓಕೆ, ಸೊ ಈ ಮರ ನನಗೆ ನಮ್ಮ ತಂದೆಯವ್ರು ಹೇಳಿರೋದು 70 ವರ್ಷ ಆಗಿದೆ ಇದಕ್ಕೆ. ಓಕೆ, ಸೊ 70 ವರ್ಷದಲ್ಲಿದ್ದ ಒಂದು ರೋಗನೂ ಇಲ್ಲ ಸರ್. ನೋಡಿ, ಇದು ಈ ಮರ ಎರಡು ಪಕ್ಕ ಪಕ್ಕದಲ್ಲೇ ಇದೆ. ಓಕೆ, ಇಲ್ಲಿ ನೋಡಿದ್ರೆ ಈ ಮರ ವೆರೈಟಿನೇ ಬೇರೆ ನೋಡಿ, ಇದು ಚಿಕ್ಕದಾಗಿದೆ ನೋಡಿ. ಸೊ ಇದಕ್ಕಾಲ ಅವಾಗನ ಸ್ವಲ್ಪ ಗಜ್ಜಿ ನೋಡಿ, ಇದೆಲ್ಲ ಗಜ್ಜಿ ಎಲ್ಲ ಬರ್ತದೆ. ಬಟ್ ಇದಕ್ಕೆ ಒಂದು ವರ್ಷನೂ ಇಲ್ಲ ಸರ್ ಇದಕ್ಕೆ. So 100% pure quality. Okay, so ಈ ನೋಡಿದ್ರೆ ನೀವು ಈಗ ಮನೆ ಹತ್ರ ನಾವು ಪ್ರಾಸೆಸ್ ಮಾಡ್ತಾ ಇರ್ತೀವಲ್ಲ, ಲೇಬರ್ಸ್ ಎಲ್ಲ ಬಂದುಬಿಟ್ಟು, ಸೊ ಲೇಬರ್ ಬಂದು ಪ್ರಾಸೆಸ್ ಮಾಡಿದವಾಗ ಹೊಡಿತಾರೆ, ಹೊಡೆದ್ಬಿಟ್ಟು ಹಿಂಗೆ ಹಿಂಗೆ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ರೆ ನಿಮ್ಗೆ ಕ್ಲೋಸ್ ಟು 6 ಸೆಂಟಿಮೀಟರ್ಸ್ ಇರ್ತದೆ ಸರ್, ಹಿಂಗೆ ಅಗಲ ಇರ್ತದೆ. ಬಂದು ಕೇಳ್ತಾರೆ, ಸರ್ ಇದೇನು ಹೈಬ್ರಿಡ್ ಸರ್, ಇದು ಹುಣಸೆಹಣ್ಣು ಇದು ಯಾವ ಥರ ಸರ್ ಬಂದಿದೆ ಅಂತ. ಬಟ್ ಇಲ್ಲಪ್ಪ, ಇದು ಹೈಬ್ರಿಡ್ ಅಲ್ಲ, ಇದು ನಮ್ಮದು ಮರ ಇದೆ, 70 ವರ್ಷ ಮೇಲೆ ಇದೆ. ನಂಬಲ್ಲ ಸರ್, ನೀವು ನಂಬ್ತಿರೋ ಬಿಡ್ತೀರೋ, ನಾವು ಅವ್ರಿಗೆ ಬಂದು ತೋರಿಸಿದ್ದೀನಿ ಮರ. ಸೊ ಹೇಳ್ದವಾಗ ಸೊ ಆ ಥರ ತೋರಿಸೋದಕ್ಕಿಂತ ನಮಗೆ ಸೇಲ್ಸ್ ಸ್ವಲ್ಪ ಜಾಸ್ತಿ ಆಯಿತು. ಸೊ ಪ್ಲಸ್ ಏನಂದರೆ ಈ ವಿಶೇಷತೆ ಏನಂದರೆ ಈ ಹುಣಸೆಹಣ್ಣಿಗೆ, ಸೊ ನಿಮಗೆ ಲೋಕಲಿ ಕಂಪೇರ್ ಮಾಡಿದ್ರೆ ಸೊ ಇದಕ್ಕೆ ಸ್ವಲ್ಪ ಲೈಟಾಗಿ ಸ್ವೀಟ್ ಇದೆ. ನೆಕ್ಸ್ಟು ಇದು ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಇದೆ. ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಹೆಂಗಿದೆ ಅಂದರೆ, ಇದನ್ನು ಹುಣಸೆಹಣ್ಣು ತೊಗೊಂಡ್ರೆ 2 ವರ್ಷ 3 ವರ್ಷ ಇದ್ದರೂ ಏನಾಗಲ್ಲ, ಸ್ವಲ್ಪ ಕಪ್ಪಾಗುತ್ತೆ. ಸೊ ನಿಮ್ಮ ಮತ್ತೆ ಅದನ್ನು ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇರೋಲ್ಲ. ಇದಕ್ಕೆ ನಾವು ಒಂದು ಗೊಬ್ಬರ ಕೊಡಲ್ಲ, ಒಂದು ಮೆಡಿಸಿನ್ ಕೊಡಲ್ಲ, ನೀರು ಬಿಡಲ್ಲ. ಮಳೆ ಬರ್ತದೆ, ತಾನು ಪಾಡು ತಾನೇ ಹೂವಾಗುತ್ತೆ, ಕಾಯಿ ಆಗುತ್ತೆ. ನಮ್ಮ ಕೆಲಸ ಏನಂದರೆ ಜಸ್ಟ್ ಕಿತ್ಕೊಳೋದಷ್ಟೇ. ಸೊ ನೀವು ಹೇಳಿ, ಒಂದು ಮರದಲ್ಲಿದ್ದ ಈಗ ಇದು ತೊಗೊಂಡ್ರೆ ನೀವು ಒಂದು ಮರಲಿದ್ದ ನಮಗೆ 5 ಕ್ವಿಂಟಲ್. ಸೊ ನಮಗೆ ಮಾರ್ಕೆಟಲ್ಲಿ ನಮಗೆ ಈ ಮರಕ್ಕೆ ಒಂದು ವಿಶೇಷತೆ ಇದೆ, ಈ ಹಣ್ಣಿಗೆ. ಮಾರ್ಕೆಟ್ ತೊಗೊಂಡೋಗ್ಬಿಟ್ರೆ ಇಮಿಡಿಯೇಟಾಗಿ ನಮ್ಮ ಹಣ್ಣು ತೊಗೊತಾರೆ. ನಮ್ಮದು ಮಿನಿಮಮ್ಮು ಈ ಮರ 180 ರೂಪಾಯಿ ಆಗುತ್ತೆ. ಬೇರೆಯವ್ರದ್ದೆಲ್ಲ 150 ರೂಪಾಯಿ ಹೋದರೆ ನಮ್ದು 30 ರೂಪಾಯಿ ಎಕ್ಸ್ಟ್ರಾ ಇರ್ತದೆ. ಒಂದು ಆ್ಯಾವ್ರೇಜ್ ತೊಗೊಳ್ಳಿ ಸರ್, 2 ಮರಲಿದ್ದಾನು ಈ ಮರ ತಗೊಳ್ಳಿ ಸರ್, ನಿಮಗೆ 150 ಅಲ್ಲ 125 ತಗೊಳ್ಳಿ, ಲೇಬರೆಲ್ಲ ಹೋಗ್ಬಿಟ್ಟು. ಒಂದು ಮರಲಿದ್ದ 5 ಕ್ವಿಂಟಲ್ ಅಂದರೆ 125 ಇಂಟು 5 ಕ್ವಿಂಟಲ್ಸ್ ಲೆಕ್ಕ ಮಾಡಿ 62,000 ರೂಪಾಯಿ ಆಗುತ್ತೆ. 62,000 ರೂಪಾಯಿ ನೀವು ಒಂದು ಮರದಲ್ಲಿ ಎಲ್ಲಿದ್ದ ಬರ್ತದೆ ಸರ್. ಈಗ ಮಾರ್ಕೆಟಿಂಗ್ ಬಂದರೆ, ಸೊ ಮಾರ್ಕೆಟಿಂಗ್ ನಾವು ಎರಡು ಥರ ಇದೆ ಸರ್. ಒಂದು ನಮ್ಗೆ ಗೊತ್ತಿರೋರು ಮನೆ ಹತ್ರನೇ ಒಂದು 50% ಅಂದರೆ ನಿಮ್ಮ ಕ್ಲೋಸ್ ಟು 4 to 5 quintals ಮನೆ ಹತ್ರನೇ ಸೇಲ್ ಆಗುತ್ತೆ. ಸೊ ಮನೆ ಹತ್ರ ಯಾಕೆ ಸೇಲ್ ಆಗುತ್ತೆ ಅಂದರೆ, ಈಗ ನನಗೆ ಗೊತ್ತಿರೋರು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ. ಸೊ ಇನ್ಫ್ಯಾಕ್ಟ್ ನಾನು ಇದಕ್ಕೆ ಈ ಹುಣಸೆಹಣ್ಣು US UKಗೆ ನಮ್ಮ ಫ್ರೆಂಡ್ಸ್ ಬಂದಾಗೆಲ್ಲ ತೊಗೊಂಡೋಗ್ತಾರೆ, ಒಂದು 2 kg 3 kg. ಯಾಕಂದರೆ ಇದು ನೀವು ಜಾಸ್ತಿ ದಿನ ಪ್ರಿಸರ್ವ್ ಮಾಡ್ಬೋದು, ಪ್ಲಸ್ ಪಲ್ಪ್ ಜಾಸ್ತಿ ಇದ್ದಾಗ ಟೇಸ್ಟ್ ಇರ್ತದೆ. ನೆಕ್ಸ್ಟ್ ಸ್ವಲ್ಪ ಸಿಹಿ ಅಂತ ಹೇಳ್ದಲ್ವಾ, ಸೊ ಸಿಹಿ ಅಂಶನೂ ಇದೆ ಬೇರೆ ಕಂಪೇರ್ ಟು ಮಾಡಿಕೊಂಡ್ರೆ. ಸೊ ನಾವು ಮನೆ ಹತ್ರ ಆದರೆ 150 ರೂಪಾಯಿ. ನೆಕ್ಸ್ಟು ಮಾರ್ಕೆಟ್ಗೆ ಹೋದರೆ ನಮ್ಗೆ ಗೊತ್ತಿರೋರೇ ಒಬ್ರು ಇದ್ದಾರೆ ಮಾರ್ಕೆಟಲ್ಲಿ, ನಮ್ಮ ಹುಣಸೆಹಣ್ಣು ಬರೋದು ಗೊತ್ತಾಗುತ್ತೆ ಅವ್ರಿಗೆ. ಸೊ ಅವ್ರ ಹತ್ರ ಹೋದರೆ ನಮಗಿನ್ನ 30 ರೂಪಾಯಿ ಜಾಸ್ತಿ. ಅಂದರೆ ನಮ್ಗೆ ಗೊತ್ತಿರೋರ ಹತ್ರ ಜಾಸ್ತಿ ತೊಗೊಳಕ್ಕಾಗಲ್ಲ ನಾವು. ಈಗ ನೋಡಿದ್ರೆ ನೀವು ಇವತ್ತು ಹುಣಸೆಹಣ್ಣು ಒಳ್ಳೆ ಟಾಪ್ ಕ್ವಾಲಿಟಿ ಆರ್ಗಾನಿಕ್ ಅಂತಾರೆ, ಈಗ ಬಿಗ್ ಬ್ಯಾಸ್ಕೆಟು ಆ ಕಂಪ್ನಿಗಳೆಲ್ಲ ನೀವು 250 ರೂಪಾಯಿ ಇರ್ತದೆ kg. But ಅದು ಹೆಂಗೆ ಆರ್ಗಾನಿಕಲ್ಲಿ, ಸೊ ಹೆಂಗೆ ಪ್ರಾಸೆಸ್ ಮಾಡ್ತಾರೆ ಅದೆಲ್ಲ ಗೊತ್ತಿರಲ್ಲ. ಸೊ ಇನ್ಫ್ಯಾಕ್ಟ್ ನೀವು ಹುಣಸೆಹಣ್ಣು ಯೂಸ್ ಮಾಡಿದವಾಗೆಲ್ಲ ನೀವು ಹುಣಸೆಹಣ್ಣು ನೆನೆಸ್ಬಿಟ್ಟು ಸಾಂಬಾರ್ಗೆ ಹಾಕಬೇಕು. ಯಾಕಂದರೆ ನೀವು ಮಾರ್ಕೆಟ್ಗೆ ಹೋಗ್ತದೆ, ಆ ಮಾರ್ಕೆಟಲ್ಲಿ ಹೆಂಗೆ ಯೂಸ್ ಮಾಡ್ತಾರೆ, ಕೆರಡ ಹಾಕ್ತಾರೆ, ಅದ್ರ ಮೇಲೆ ತುಳಿತಾರೆ, ಅದೆಲ್ಲ ಇರ್ತದೆ. ಬಟ್ ನಮ್ಮ ಹುಣಸೆಹಣ್ಣು ಹಂಗಲ್ಲ. ನಾನು ಹೇಳ್ದಲ್ಲ, ಮನೆ ಮುಂದೆ ಸ್ವಲ್ಪ ವರಂಡ ಇದೆ, ಅದರಲ್ಲಿ ಬರ್ತಾರೆ, ಲೇಬರ್ ಹೊಡಿದ್ಬಿಟ್ಟು ಮೇಂಟೆನೆನ್ಸ್ ನೋಡಿಬಿಟ್ಟೆ ಜನ ಸ್ವಲ್ಪ ಜನ ತಗೊಂಡೋಗ್ತಾರೆ. ಸೊ ನೀವು ನೋಡಿದ್ರೆ ನೀವು ಫೆಬ್ರವರಿ ಅಲ್ವಾ, ಸೊ ಫೆಬ್ರವರಿ ಆಗ್ತಾ ನಂಗೆ ಕಾಲ್ಸ್ ಬರ್ತದೆ ನಮ್ಮ ತಂದೆಯವ್ರಿಗೆ ಎಸ್ಪೆಷಲಿ ಬಂದುಬಿಟ್ಟು ನಿಮ್ಮ ಹುಣಸೆ ರೆಡಿ ಇದೆಯಾ, ಬೇಕು ನಮ್ಗೆ 2 kg ಬೇಕು, 5 kg ಬೇಕು. ಈಗ ಸುತ್ತಮುತ್ತ ಎಲ್ಲ ತುಂಬ ಫಾರ್ಮ್ಸ್ ಆಗ್ತಾಯಿದೆ ಅಲ್ವಾ, ಅವರೆಲ್ಲ ನಮ್ಮ ಹತ್ರ ಹುಣಸೆಹಣ್ಣು ತಗೊಂಡೋಗ್ತಾರೆ. ಇನ್ನೊಂದು ಏನಂದರೆ ಇದು ವಿಶೇಷತೆ, ಇದು ನಿಮಗೆ ಪಲ್ಪ್ ಜಾಸ್ತಿ ಇರ್ತದೆ. ಸೊ ಬೇರೆ ಹುಣಸೆ ಹಣ್ಣು ನೀವು ನೋಡಿದ್ರೆ ಬೇರೆ ಹುಣಸೆಹಣ್ಣು ಕಂಪ್ಯಾರಿಟಿವ್ಲಿ ಈ ಹುಣಸೆಹಣ್ಣು ಏನು ಡಿಫ್ರೆನ್ಸ್ ಅಂದರೆ, ಈಗ 1 kgಗೆ ಒಂದು 50 ಕಾಯಿ ಹಾಕ್ಬೇಕು ಅಂದ್ಕೊಳ್ಳಿ, ಅಂದರೆ ನಮ್ದು 25 ಆದರೆ ಸಾಕು, 2 ಟೈಮ್ಸ್ ಜಾಸ್ತಿ ಇರ್ತದೆ ಪಲ್ಪ್ ನಮಗೆ. ಸೊ ದಪ್ಪ ಇರೋದ್ರಿಂದ ನಿಮಗೆ ಸ್ಪೇಸ್ ಸ್ಟೋರೇಜು ಕಮ್ಮಿ ಇರ್ತದೆ. ಸೊ ಅದೊಂದು ರೀಸನ್ ನಮ್ಮ ಹುಣಸೆಹಣ್ಣು.
ಹಣ್ಣು ಮಾರ್ಕೆಟ್ ಡೀಲರ್ಸ್ ಎಲ್ಲ ಬೈ ಮಾಡೋದಕ್ಕೆ. ಸರ್, ಈ ಎರಡು ಮರಕ್ಕೆ ನಾವು 1 ರೂಪಾಯಿ ಖರ್ಚು ಮಾಡಿಲ್ಲ ಸರ್. ಈ ಮರ ವಿಶೇಷತೆ ಏನಂದರೆ ಒಂದು ವರ್ಷವೂ ಪ್ರತಿ ವರ್ಷ ಸೇಮ್ ಈಲ್ಡು, ಇನ್ನೂ ಇಂಕ್ರಿಮೆಂಟ್ ಆಗುತ್ತಾಗಲಿ ಕಮ್ಮಿ ಬರೋಲ್ಲ. ಸೊ ನೆಕ್ಸ್ಟ್ ಇದು ಖರ್ಚು ಹೇಳ್ತೀನಿ ನೋಡಿ. ನಾವು ಇದಕ್ಕೆ ಒಂದಿನ ಗೊಬ್ಬರ ಹಾಕಿಲ್ಲ, ಓಕೆ, ಒಂದಿನ ಔಷಧಿ ಹೊಡೆದಿಲ್ಲ, ಓಕೆ, 100% ಆರ್ಗಾನಿಕ್ ಇದು. ಒಂದು ಔಷಧಿನೂ ಒಂದು ಎಲ್ಲರೂ ಬೇರೆಕ್ಕೆಲ್ಲ ಔಷಧಿ ಕಟ್ತಾರೆ, ನಾವು ಒಂದಿನನೂ ಇದಕ್ಕೆ ಔಷಧಿ ಕಟ್ಟಿಲ್ಲ. ಸೊ ಯಾವಾಗನ ಒಂದು 10 ವರ್ಷ, ಒಂದು 12 ವರ್ಷ ಆಗ್ತಲೇ ಬುಡ ದಪ್ಪ ಆದಾಗ ಬುಡಕ್ಕೆ ಸ್ವಲ್ಪ ಗೋಡಾಕ್ತೀವಿ ಅಷ್ಟೇ. ಅದು ಬಿಟ್ಟರೆ ಜೀರೋ ಮೇಂಟೆನೆನ್ಸ್, ಅದನ್ನೇ ಹೇಳ್ದಲ್ವಾ. ಸೊ ಇದು ಇದರಲ್ಲಿ ನಿಮ್ಗೆ ಕಮ್ಮಿ ಅಂದರೆ ಒಂದು 2ರಿಂದ 3 ಬಂಡಿಯಷ್ಟು ಎಲೆ ಉದುರ್ತದೆ. ಆ ಎಲೆ ಉದುರಿರೋದೇ ಅದಕ್ಕೆ ಗೊಬ್ಬರ, ಅದು ಬಿಟ್ಟರೆ ಇದಕ್ಕೆ ಏನು ಗೊಬ್ಬರನೇ ಇಲ್ಲ ಸರ್. ಸರ್, ಇದು ನಾರ್ಮಲಿ ನಾವು ಫೆಬ್ರವರಿ ಸ್ಟಾರ್ಟಿಂಗ್ ಇಲ್ಲಾಂದರೆ ಜಾನ್ವರಿ ಎಂಡಲ್ಲಿ ಹಾರ್ವೆಸ್ಟ್ ಮಾಡ್ತೀವಿ ನಾವು. ಓಕೆ, ಸೊ ಹಾರ್ವೆಸ್ಟ್ ಅಂದರೆ ನೀವು ನೋಡಿ ಏನು ದೊಡ್ಡ ಕಷ್ಟನೇ ಇಲ್ಲ. ನೋಡಿ ಇಲ್ಲಿ ಕುತ್ಕೊಂಡು ನೋಡಿ, ಕುತ್ಕೊಂಡು ಕೀಳ್ಬೋದು, ಯಾಕಂದರೆ ಮಲ್ಕೊಂಡು ಕೆಲವು ಕಡೆ ಎಲ್ಲ ಕಿತ್ಕೋಬೋದು ನೀವು. ಸೊ ನಾವೇನು ಮಾಡ್ತೀವಿ ಅಂದರೆ ಹಾರ್ವೆಸ್ಟ್ ಟೈಮಲ್ಲಿ ನೀವು ಕ್ಲೋಸ್ ಟು 50% ನಾವೇ ಹಾರ್ವೆಸ್ಟ್ ಮಾಡ್ಕೋಬೋದು. ನೋಡಿ ನೋಡಿ ಇಲ್ಲೆಲ್ಲ ನೋಡಿ ಎಷ್ಟು ನೀಟಾಗಿ ಅನ್ನುತ್ತೆ. ಸೊ 50% ನಾವೇ ಹಾರ್ವೆಸ್ಟ್ ಮಾಡ್ತೀವಿ. ಸೊ 50% ಆಗ್ತಲೇ ಇನ್ನು 50% ಹೆಂಗೆ ಹಾರ್ವೆಸ್ಟ್ ಮಾಡೋದು? ಸೊ ನಾರ್ಮಲಿ ನೀವು ಬೇರೆ ಕಡೆ ಎಲ್ಲ ಬನ್ನಿ ತೋರಿಸ್ತೀನಿ. ಸೊ ನಾರ್ಮಲಿ ನೀವೆಲ್ಲ ನೋಡಿದ್ರೆ ಎಲ್ಲ ಮರದಲ್ಲಿ ಬುಡದಲ್ಲಿ ಹತ್ತಾರೆ, ಇಲ್ಲೇ ಹತ್ತಾರೆ. ಬಟ್ ನಮ್ಮ ಮರ ವಿಶೇಷ ಅಂದರೆ ಬನ್ನಿ ಇಲ್ಲಿ. ಸೊ ನಮ್ಮ ಲೇಬರು ಕಮ್ಮುಗಳಿಂದ ಹತ್ತಾರೆ ನೋಡಿ ಎಷ್ಟಿದೆ ಇದೆ, ಕುತ್ಕೊಂಡು ಉಯ್ಯಾಲ ಆಡ್ಬೋದು. ಸೊ ಹಿಂಗೆ ಹಾರ್ವೆಸ್ಟ್ ಮಾಡ್ತಾರೆ. ಮೇಲೆ ಹಾರ್ವೆಸ್ಟ್ ಮಾಡಿಬಿಟ್ಟು ಎಲ್ಲ ಕೆಳಗಡೆ ಕಲೆಕ್ಟ್ ಮಾಡ್ತೀವಿ. ಕೆಳಗಡೆ ಕಲೆಕ್ಟ್ ಆಗ್ತಾರೆ. ನಮ್ಮದು ರೋಡ್ ಸೈಡೇ ಇದೆ. ಸೊ ಅದಕ್ಕೆ ಡೈರೆಕ್ಟಾಗಿ ನಮ್ಮದು ಆಟೋ ಬರ್ತದೆ ಇಲ್ಲಿಗೆ, ಸೇಮ್ ಈ ಪ್ಲೇಸ್ಗೆ ಆಟೋ ಬರ್ತದೆ. ಸೊ ಆಟೋಲ್ಲೆಲ್ಲ ಅದರಲ್ಲಿ ತುಂಬಿಕೊಂಡು ಮನೆ ಹತ್ರ ತಗೊಂಡು ಹೋಗ್ತೀವಿ. ಮನೆ ಹತ್ರ ಒಂದಿನ ಒಣಗಿಸ್ತೀವಿ. ಸೊ ಒಣಗಿಸೋದು ಯಾಕೆ ಒಣಗಿಸ್ಬೇಕಂದ್ರೆ ಅದರಲ್ಲಿ ಸ್ವಲ್ಪ ನಿಮಗೆ ತೇವಾಂಶ ಇರ್ತದೆ. ಸೊ ಒಣಗಿಸಿದ್ರೆ ನಿಮ್ಮ ತೇವಾಂಶ ಎಲ್ಲ ಹೋಗ್ತದೆ. ಸಿಪ್ಪೆ ತೆಗೆದುಬಿಟ್ಟು ಸೊ ನೆಕ್ಸ್ಟ್ ಲೇಬರ್ ಬರ್ತಾರೆ ಮನೆ ಹತ್ರನೇ. ಸೊ ಲೇಬರ್ ನಮ್ಮ ಮನೆ ಹತ್ರನೇ ಕರ್ಸ್ಕೊಂತೀವಿ, ಯಾಕಂದರೆ ನಾವು ಪ್ರಾಸೆಸ್ ಮಾಡುವಾಗ ಸ್ವಲ್ಪ ನೀಟಾಗಿ ಮಾಡಬೇಕಲ್ವಾ. ಸೊ ಯಾಕಂದರೆ ನಮ್ಗೆ ಗೊತ್ತಿರೋರಿಗೆಲ್ಲ ತೊಗೊತಾರೆ ಹುಣಸೆ, ನಾವು ಯೂಸ್ ಮಾಡ್ತೀವಿ, ಬೇರೆ ಕಡೆ ಎಲ್ಲ ನಾವು ತೊಗೊಳಲ್ಲ. ಸೊ ಅದಕ್ಕೆ ನಾವೇ ಪ್ರಾಸೆಸ್ ಮಾಡೋದ್ರಿಂದ ನಮ್ಮ ಮನೆ ಹತ್ರ ಲೇಬರ್ ಬರ್ತಾರೆ. ಲೇಬರ್ ಬಂದು ಇದು ಹೊಡಿತಾರೆ. ಬಟ್ ಇದ್ರ ಸ್ಪೆಷಾಲಿಟಿ ಏನಂದರೆ ನಾರ್ಮಲ್ ಹುಣಸೆ ಹಣ್ಣು ನಾರ್ಮಲಿ ನಿಮಗೆ ಬಿಡಿಸ್ಬಿಟ್ಟು ಬಿಸಾಕ್ತಾರೆ, ಹಾಗೆ ಚೀಲದಲ್ಲಿ ಹಾಕ್ಬಿಟ್ಟಿರ್ತಾರೆ. ಬಟ್ ಇದು ಡಿಫ್ರೆಂಟ್ ಕ್ವಾಲಿಟಿ, ಇದನ್ನು ಕರ್ಪುಡಿ ಅಂತಾರೆ. ಸೊ ನೀವು ಈ ಥರ ಇರ್ತದೆ ಹುಣಸೆ ಹಣ್ಣು, ಹೊಡ್ತಲೆ ಇದನ್ನು ರಿವರ್ಸ್ ಮಾಡ್ತೀವಿ ಹಿಂಗೆ. ಸೊ ಎರಡು ಕಡೆ ವೈಟ್ ನೋಡಿ, ಈ ಕಡೆ ಈ ಕಡೆ ಎರಡು ವೈಟು. ಬೇಕಾದ್ರೆ ನಿಮಗೆ ಮನೆಯಲ್ಲಿ ಸ್ಯಾಂಪಲ್ ಇದೆ ತೋರಿಸ್ತೀನಿ. ಸೊ ಎರಡು ಕಡೆ ಹಿಂಗೆ ಮಾಡ್ತೀವಿ. ಸೊ ಹಿಂಗೆ ಮಾಡಿದ್ದು ಏನಾಗುತ್ತಂದರೆ ಇದು ರೇಟ್ ಜಾಸ್ತಿ ಆಗುತ್ತೆ. ಸೊ ರೇಟ್ ಜಾಸ್ತಿ ಆಗುತ್ತೆ ಅಂತ 2 ರೀಸನ್ಸು. ಒಂದು, ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಸೊ ನಮ್ಮ ಗ್ರಾಹಕರಿಗೆ ಏನು ಬೇಕು, ನೋಡೋಕೆ ಚೆನ್ನಾಗಿರ್ಬೇಕಲ್ವ ಅದು ಹುಣಸೆಹಣ್ಣು. ಸೊ ಲುಕ್ಕಾಗೂ ಚೆನ್ನಾಗಿರ್ತದೆ. ಪ್ಲಸ್ಸು ನಾನು ಏನು ಕೇಳ್ಪಟ್ಟಿದ್ದೆ ಅಂದರೆ, ಹಿಂಗೆ ಮಾಡೋದ್ರಿಂದ ಅದರ ಪೋಷಕ ಹಂಗೆ ಇರ್ತದೆ ಒಳಗಡೆ. ಸೊ ಎಲ್ಲ ಬೈಂಡ್ ಆಗಿರ್ತದಲ್ವ. Plus storage easy. So ಕಮ್ಮಿ ಪ್ಲೇಸಲ್ಲಿ ನೀವು ಜಾಸ್ತಿ ಹುಣಸೆಹಣ್ಣು ಸ್ಟೋರೇಜ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಲೇಬರ್ ಸ್ವಲ್ಪ ಜಾಸ್ತಿ ಇರ್ತದೆ ಇದಕ್ಕೆ. ನಾರ್ಮಲಿ ನಿಮಗೆ ಒಂದು 15 ರೂಪಾಯಿ ಆದರೆ ಇದಕ್ಕೊಂದು 5 ರೂಪಾಯಿ ಜಾಸ್ತಿ ಇರ್ತದೆ. ಯಾಕಂದರೆ ಅವರು ಹೊಡೆದ್ಬಿಟ್ಟು ಹಿಂಗೆ ಹಿಂಗೆ ಮಾಡಬೇಕಲ್ವ ಉಲ್ಟಾ. ಸೊ ಅದೊಂದು ಡಿವೈಸ್ ಇರ್ತದೆ, ಡಿವೈಸಲ್ಲಿ ಹಾಕ್ಬಿಟ್ಟು ಒತ್ತಾರೆ ಕೈಯಲ್ಲಿ, ಒತ್ತರೆ ಹಿಂಗಾಗುತ್ತೆ ಅದು. ಸೊ ಅದು ನಾವು ಡೈರೆಕ್ಟ್ ಮಾರ್ಕೆಟ್ಗೆ ಹಾಕ್ತೀವಿ. ಸೊ ಮಾರ್ಕೆಟಿಂಗ್ ಏನಂದರೆ ನಮ್ಮದು ಹತ್ರ ಒಂದು ಹಿಂದೂಪುರ ಅಂತ ಇದೆ. ಸೊ ಹಿಂದೂಪುರ ಏನಪ್ಪ ಅಂದರೆ ನಮ್ಮ ಸೌತ್ ಇಂಡಿಯಾಲಿ ಬಿಗ್ಗೆಸ್ಟ್ ಟ್ಯಾಮರಿನ್ ಮಾರ್ಕೆಟ್ ಅದು. ಆ ಮಾರ್ಕೆಟ್ಲಿದ ಸೊ ದೇಶಕ್ಕೆ ಆಲ್ಮೋಸ್ಟ್ ಪ್ಲೇಸಸ್, I mean ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ ಪ್ಲೇಸಸ್ ಅಲ್ಲಿದ ಹುಣಸೆಹಣ್ಣು ಹೋಗುತ್ತೆ ಸರ್. ಈಗ ಗೌರಿಬಿದನೂರು ತಾಲೂಕಲ್ಲಿ ಒಂದು ಟೈಮಲ್ಲಿ ತುಂಬ ಹುಣಸೆ ಇತ್ತು. ಓಕೆ, ತುಂಬ ಅಂದರೆ ತುಂಬ ರೋಡ್ ಪಕ್ಕದಲ್ಲಿ ಎಲ್ಲ ಕಡೆಯೂ ಹುಣಸೆ ಇತ್ತು. ಈಗ ನೋಡಿದ್ರೆ ಎಲ್ಲ ಕಡೆ ಹುಣಸೆ ಕಡಿತಾ ಇದ್ದಾರೆ. ಸೊ ಹುಣಸೆ ಯಾಕೆ ಕಡಿತಾ ಇದ್ದಾರೆ ಅಂದರೆ, ಕಡಿದ್ಬಿಟ್ಟು ಅದು ಜಮೀನು ಆಕ್ಯುಪೈ ಆಗುತ್ತೆ, ಬೇರೆ ಬೆಳೆಕ್ಕೆ ಎಲ್ಲ ಹಾನಿ ಮಾಡ್ತದೆ. ಸೊ ಅದೆಲ್ಲ ಅಂದ್ಬಿಟ್ಟು ತುಂಬ ಕಟ್ ಮಾಡಿದ್ದಾರೆ. ಆದರೆ ನೀವು ನೋಡಿದ್ರೆ ನಮ್ಮದು ಮರಗಳು ಎರಡು ಮರಲ್ಲಿದ್ದ ಒಂದು 4 ಕುಂಟೆ ಜಾಗ ಇರುತ್ತೆ ಸರ್. ಸೊ 4 ಕುಂಟೆ ಜಾಗದಲ್ಲಿ 1 ಲಕ್ಷ ರೂಪಾಯಿ ಯಾವ್ದ್ರಲ್ಲಿ ದುಡಿಯೋಕ್ಕಾಗುತ್ತೆ ಹೇಳಿ ಸರ್? ಸೊ ನಾನು ಅದೇ ಹೇಳೋದಂದರೆ, ಸೊ ಇದು ಯಾಕೆ ಕಡಿಯೋದು, ಹಾಗೆ ಇರ್ಸ್ಕೊಬೋದಲ್ವಾ? ಸೊ ಅದು ನನಗೂ ಹೇಳಿದ್ರು ತುಂಬ ಜನ, ನೀವು ಕಡ್ದು ಬಿಡಿ, ತುಂಬ ಜಾಗ ಆಕ್ಯುಪೈ ಆಗ್ತಾಯಿದೆ ಅಂತ. ನಾವು ಕಡ್ದಿಲ್ಲ. ಸೊ ಕಡ್ದಿದ್ದಕ್ಕೆ ನಮ್ಗೆ ನೋಡಿ ಇದು ರಿಟರ್ನ್ಸ್ ಬರ್ತಾಯಿದೆ. ಈ ಮರ ನೋಡಿದ್ರೆ ಇಲ್ಲಿ ಸೊ ನಮಗೆ ಪ್ರತಿ ವರ್ಷ ಬರ್ತಾರೆ ಮರದ ಹತ್ರ, ಸರ್ ನಮ್ಗೆ ಸೀಡ್ ಕೊಡಿ ಸರ್ ಅಂತ. ಸೀಡ್ ಕೊಡ್ತೀವಿ. ಓಕೆ, ತುಂಬ KG ಗಟ್ಕ ತೊಗೊಂಡು ಹೋಗ್ತಾರೆ. ಫಾರೆಸ್ಟ್ಗೂ ಕೊಟ್ಟಿದ್ದೀವಿ, ಎಲ್ಲ ಕಡೆ ನಾವು ಫಾರೆಸ್ಟವರು ಬಂದು ಕೇಳಿದ್ದಾರೆ ಕೊಡಿ ನಿಮ್ಮದು ಬೀಜ ಅಂತ, ಕೊಟ್ಟಿದ್ದೀವಿ. ಸೊ ಬೀಜ ಕೊಟ್ಟರೆ ಏನಾಗುತ್ತಂದರೆ, ಈಗ ಬೀಜ ಹಾಕ್ತಾರೆ, ಗಿಡ ಬರ್ತದೆ. ಸೊ ಅದೇ ಸೇಮ್ ಕ್ವಾಲಿಟಿ ಬರ್ತದಾ ಇಲ್ವಾ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ಜೆನೆಟಿಕಲಿ ಮಾಡಿಫೈ ಆಗುತ್ತೆ, ಏನಾಗುತ್ತೆ, ಸೇಮ್ ಜೆನ್ಸ್ ಬರೋದು ತುಂಬ ಕೇಳ್ಪಟ್ಟಿದ್ದೀನಿ ನಾನು, ಅದೇ ಬರೋಲ್ಲ, ಬೇರೆ ಕ್ವಾಲಿಟಿ ಬರ್ತದೆ ಅಂತ. ಅದಕ್ಕೆ ಸೊ ಈ ವರ್ಷ ನಾವು ಇದನ್ನು ಗ್ರಾಫ್ಟ್ ಮಾಡೋಣ ಅಂತ ಇದ್ವಿ. ಸೊ ಸೀಡ್ ಹಾಕ್ಬಿಟ್ಟು ಅದಕ್ಕೆ ಕಸಿ ಮಾಡೋಣ ಅಂತ ಇದ್ವಿ. ಕಸಿ ಮಾಡಿಬಿಟ್ಟು ಸೊ ದೊಡ್ಡ ಪ್ರಮಾಣದಲ್ಲಿ ಸೊ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಇದ್ವಿ. ಯಾರನ್ನ ಒಳ್ಳೆಯ ವಿಶ್ವವಿದ್ಯಾಲಯ ಹತ್ರ ಟೈಅಪ್ ಮಾಡಿಕೊಂಡು ಇದಕ್ಕೆ ಒಂದು ಹೊಸ ಹೆಸರು ಇಡೋಣ ಅಂತ ಇದ್ದೀವಿ. ಸೊ ಯಾಕಂದರೆ ಈಗ ನಂದು ಈಗ ಆಗ್ಬಿಟ್ಟು ಒಂದು 70 ವರ್ಷ ಆಗಿದೆ ಬಿಡಿ ನಮ್ಮದು ಮರ. ಸೊ ನಮಗೆಲ್ಲ ಇನ್ಕಮ್ ಬರ್ತಾಯಿದೆ ಹೇಳ್ದಲ್ಲ, 62, 65 ಸಾವಿರವರೆಗೂ ಬರ್ತಾಯಿದೆ. ಬಟ್ ನಂತರ ಸೊ ಪ್ರತಿ ಜಿಲ್ಲೆಗೆ, ಪ್ರತಿ ಸ್ಟೇಟ್ಗೆ, ಸೊ ಪ್ರತಿ ರಾಷ್ಟ್ರಕ್ಕೆ ನಮ್ಮದು ಹುಣಸೆಹಣ್ಣು ತಲುಪಬೇಕು. ಸೊ ನಮ್ಮ ಥರ ಎಲ್ಲರೂ ಅದರಲ್ಲಿದ್ದ ಬೆನಿಫಿಟ್ ಪಡಬೇಕು ಅಂತ ಒಂದು ಆಸೆ ಇದೆ ಸರ್. ಸರ್ ಇವತ್ತು ಹುಣಸೆಹಣ್ಣು ಯಾಕೆ ಬೆಳೆಸ್ಬೇಕು ಅಂತ, ಬಳಸಬೇಕು, ಯಾಕೆ ಯೂಸ್ ಮಾಡಬೇಕು ನಾವು, ಸೊ ಟೊಮೊಟೊ ಯಾಕೆ ಸ್ಟಾಪ್ ಮಾಡಬೇಕು ಅಂತ ಈಗ ನೋಡಿದ್ರೆ ನಾನು ಹೇಳ್ದಂಗೆ, ಸೊ ನಮ್ಮ ಗಿಡ ನಾರ್ಮಲಿ ಹುಣಸೆಹಣ್ಣಿಗೆ ಯಾರು ಪೆಸ್ಟಿಸೈಡ್ಸ್ ಹೊಡಿಯಲ್ಲ. ಓಕೆ, ಈಗ ನೋಡಿದ್ರೆ ಟೊಮೊಟೊ, ನಿಮಗೆ ಟೊಮೊಟೊ ಬಂದುಬಿಟ್ಟು 90 ಡೇಸ್ ಕ್ರಾಪ್ ಅದು, ಸೊ ಕ್ಲೋಸ್ ಟು 90 ಡೇಸ್ ಆಗುತ್ತೆ. ಅದು ಮಿನಿಮಮ್ಮು 15 ಡೇಸ್ಗೆ ಒಂದು ಸ್ಪ್ರೇ ಕೊಡ್ಬೇಕು ಸರ್. ಅದು ಫಂಗಲ್ ಅಂತೆ, ಇನ್ಸೆಕ್ಟಿಸೈಡ್ ಅಂತೆ ಎಲ್ಲನೂ. ಸೊ ಕ್ಲೋಸ್ ಟು ನಿಮಗೆ ಟೊಮೊಟೊ ರೀಚ್ ಆಗೋಕ್ಕೆ ಮಿನಿಮಮ್ 5 to 6 spray ಆಗಿಬಿಟ್ಟು ಬರ್ತದೆ. ಅದೇ ನಿಮ್ಗೆ ಹುಣಸೆ ಹಣ್ಣು, ಸೊ ನೀವು ನೋಡಿದ್ರೆ ನೀವು ನೀಟಾಗಿ Back in 16th century, 17th century ನಮಗೆ ಇದು ಟೊಮೊಟೊ ಇಂಟ್ರೊಡ್ಯೂಸ್ ಆಗಿದ್ದು. ಸೊ ಟೊಮೊಟೊ ಆ್ಯಕ್ಚುಲಿ ಇದು ನಮ್ಮದಲ್ಲ, ಇದು it's temperate climate. Temperate climate ಅಂದರೆ ನಿಮಗೆ ಸೊ ಬಿಲೋ 18-15 ಡಿಗ್ರಿಯಲ್ಲಿ ಬೆಳೆಯೋದು ಇದು ಯಾವುದು ಟೊಮೊಟೊ. ಸೊ ಇದು ನಮ್ಮದು ಟ್ರಾಪಿಕಲ್ ಇದೆ. ಸೊ ಇದು ನಮ್ಮ ಟ್ರಾಪಿಕಲ್. ಟ್ರಾಪಿಕಲ್ ಅಂದರೆ ಏನು, 18 ಡಿಗ್ರೀಸ್ಲಿಂದ ಮೇಲೆ ಮೇಲೆ ಬರೋದು ಆ್ಯಕ್ಚುಲಿ. ಇದು ನಮಗೆ ಹೊಂದ್ಕೊಂಡಿದೆ. ಇದು ಆ್ಯಕ್ಚುಲಿ ಇದೂ ನಮ್ಮದಲ್ಲ ಆ್ಯಕ್ಚುಲಿ. ಇದು ಒರಿಜಿನ್ ಬಂದುಬಿಟ್ಟು ನಿಮಗೆ ಮಡಗಾಸ್ಕರ್. ಸೊ ಮಡಗಾಸ್ಕರಲ್ಲಿ ಇದು ಸ್ಟಾರ್ಟ್ ಆಗಿದ್ದು. ಇವರು ಟ್ರೇಡರ್ಸ್ ಎಲ್ಲ ಇದ್ರಲ್ಲ, ಮುಂಚೆ ಎಲ್ಲ ಬರ್ತಾರಲ್ಲ ಯಾರು, Ethiopia traders, next Arabian traders ಎಲ್ಲ. ಸೊ ಅವರು ಓಷನಲ್ಲಿ ಟ್ರಾವೆಲ್ ಮಾಡ್ತಾರಲ್ಲ ಅವಾಗೆಲ್ಲ ಶಿಪ್ಪು. ಓಕೆ, ಟ್ರಾವೆಲ್ ಮಾಡಿದಾಗ ಅವ್ರು ಈ ಹುಣ್ಸೆಹಣ್ಣು ಪಲ್ಪ್ ಇಟ್ಕೊತಿದ್ರು. ಯಾಕಂದರೆ ಬಾಯಿ ಅರಿಕೆ ಆದಾಗ ಸ್ವಲ್ಪ ಹಾಕ್ಕೊಂಡ್ರೆ ನೀವೇ ಈಗ ಹುಣ್ಸೆಹಣ್ಣು ಅಂದರೆ ಬಾಯಲ್ಲಿ ನೀರು ಬರ್ತದೆ. ಓಕೆ, ಸೊ ಆ ಥರ ನಮ್ಮ ಇಂಡಿಯಾಗೆ ಇಂಟ್ರೊಡ್ಯೂಸ್ ಆಗಿರೋದು. ಸೊ ನಮ್ಮ ಇಂಡಿಯಾ ನೆಲಕ್ಕೆ ತುಂಬ ಹೊಂದ್ಕಣೆ ಆಗಿದೆ ಇದು. ಓಕೆ, ಬಿಫೋರ್ BCಗಳೆಲ್ಲ ಇದೆ ಇದು. ಓಕೆ, ಸೊ ನಮ್ಮ ಲೋಕಲಿ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಹುಣಸೆ ಮರಗಳು ಮುಂಚೆ ನಾವು ಸ್ಕೂಲ್ಗೆ ಹೋಗೋ ರೋಡ್ಗಳೆಲ್ಲ ಹಾಕ್ತಿದ್ರು, ಎರಡು ಕಡೆ ಹಾಕ್ತಿದ್ರು, ರಾಜ್ಯಗಳು ಕೂಡ ಹಾಕ್ತಿದ್ರು, ಎರಡು ಕಡೆ ರೋಡು ಅಲ್ಲಿ ಗಿಡ ಹಾಕ್ತಿದ್ರು ಹುಣಸೆಹಣ್ಣು. ಯಾಕೆ ಹಾಕ್ತಿದ್ರು ಅಂದರೆ ಅವಾಗೆಲ್ಲ ತುಂಬ ನಡ್ಕೊಂಡು ಹೋಗ್ತಿದ್ರಲ್ಲ, ಒಂದು ಊರ್ಲಿಂದ ಒಂದು ಊರಿಗೆ ಕನೆಕ್ಟಿವಿಟಿ ಹೆಂಗೆ ಅಂದರೆ ನಮ್ಗೆ ಆಗೆಲ್ಲ ಬಸ್ಸುಗಳೇನಿರಲಿಲ್ಲ. ಓಕೆ, ಮ್ಯಾಕ್ಸಿಮಮ್ ಒಂದು ಹಾರ್ಸ್ ಸಿಗ್ತಿತ್ತು. ಸೊ ಮಧ್ಯದಲ್ಲಿ ಇಲ್ಲ ವಾಕ್ ಮಾಡೋವಾಗ ದಾವ ಆಗಿದೆ ಅಂದ್ಕೊಳ್ಳಿ, ಏನು ಮಾಡ್ತಾರೆ ಅವರು, ನೀರಿರಲ್ಲ. ಅವಾಗ ಏನಾಗ್ತಿತ್ತು, ಹುಣಸೆಹಣ್ಣು ಕಿತ್ಕೊಂಡು ತಿಂತಿದ್ರು. ಪ್ಲಸ್ ಇದು ಶೇಡ್ ಕೊಡ್ತದೆ. ಸೊ ವೆರಿ ಶೇಡ್ ಪ್ಲಾಂಟ್ ಇದೆ ಆ್ಯಕ್ಚುಲಿ ಇದು. ಸೊ ಅದಕ್ಕೆ ಎರಡು ಸೈಡ್ ರೋಡಲ್ಲಿ ಎರಡು ಸೈಡಲ್ಲೂ ಹಾಕ್ತಿದ್ರು. ಸೊ ಈಗೆಲ್ಲ ರೋಡೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಕಮ್ಮಿ ಆಗಿಬಿಟ್ಟಿದೆ ಬಿಡಿ, ನಾನು ಹೇಳ್ದಲ್ವಾ. ಸೊ ನಮ್ಮ ತಾಲೂಕಲ್ಲೇ ತುಂಬ ಇತ್ತು ಸೊ ಹುಣಸೆ ಮರಗಳು. ಸೊ ಈ ಥರ ಶೇಡ್ ಆಗುತ್ತೆ, ಕ್ರಾಪ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ತುಂಬ ಕಟ್ ಮಾಡಿಬಿಡ್ತಾ ಇದ್ದಾರೆ. ಸೊ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ ಒಂದು ಹೇಳ್ತೀನಿ, ದಯವಿಟ್ಟು ಮರನ ಕಡಿಬೇಡಿ, ಎಕ್ಸ್ಪೆಷಲಿ ಹುಣಸೆ ಮರ. ಯಾಕಂದರೆ ನಿಮ್ಗೆ ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಏನಿರಲ್ಲ, ಒಂದು ಕಡೆ ಆಗಿಬಿಟ್ರೆ ನಿಮಗೆ ಅದೇ ಬೆಳ್ಕೊಳುತ್ತೆ. So it's a dry land crop actually. Sir, ಈಗ ಹುಣಸೆ ಹಣ್ಣು ಏನೇನಕ್ಕೆ ಯೂಸ್ ಮಾಡ್ತಾರೆ, ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರೆ ಅಂತ ಹೇಳ್ತೀನಿ ನೋಡಿ. ಸೊ ಹುಣಸೆ ಹಣ್ಣಲ್ಲಿ ಎಲ್ಲ ಭಾಗನೂ ಯೂಸ್ ಆಗುತ್ತೆ ಆ್ಯಕ್ಚುಲಿ. ನೀವು ನೋಡಿದ್ರೆ ಸ್ಟಾರ್ಟಿಂಗು ಹುಣಸೆ ಚಿಗುರು ಬರ್ತದೆ. ಓಕೆ, ಹುಣಸೆ ಚಿಗುರು ತಿಂದರೆ ಅದು ಸಾಂಬಾರು ಮಾಡ್ಕೊಂಡು ಅದು ಸೊಪ್ಪು ಥರ ಇರ್ತದೆ, ಸ್ವಲ್ಪ ಹುಳಿ ಇರ್ತದೆ ಸಾಂಬಾರು. It's very rich in vitamin C. ಒಂದು ಕಾನ್ಸ್ಟಿಪೇಷನ್ ಆಗಿದೆ ಅಂದ್ಕೊಳ್ಳಿ, ಓಕೆ, ನೀವು ಪಲ್ಪ್ ತಿಂದರೆ ಸೊ ಅದು ಕಮ್ಮಿ ಆಗುತ್ತೆ. ಸೊ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇದೆ. B1, B2, B3, so almost ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ ಸರ್ ಇದರಲ್ಲಿ. ಪೊಟ್ಯಾಶ್ ಇದೆ, ನೆಕ್ಸ್ಟ್ ಕಾಪರ್ ಇದೆ, ಮೆಗ್ನೀಷಿಯಮ್ ಇದೆ. ವೆರಿ ವೆರಿ ಇಂಪಾರ್ಟೆಂಟ್. ಮೆಗ್ನೀಷಿಯಮ್ ನಿಮಗೆ ಸಿಗೋದು ತುಂಬ ಕಷ್ಟ ಆ್ಯಕ್ಚುಲಿ. ಸೊ ನಿಮಗೆ ತರಕಾರಿಗಳಲ್ಲಿ ಸೊ ವೆರಿ ರೇರ್ ಇದೆ, ಬಟ್ ಇದು ಹುಣಸೆ ಹಣ್ಣಲ್ಲಿ ನಮ್ಮ ಲೋಕಲಿ ಸಿಗೋದ್ರಲ್ಲಿ ಇದೆ. ಓಕೆ, ಸೊ ಪಲ್ಪ್ ಮಾಡ್ತಾರೆ. ನೆಕ್ಸ್ಟು ಇದರಲ್ಲಿ ಬೀಜ ಬರ್ತದೆ ಸರ್ ಇದು. ಸೊ ನಾವು ಬೀಜ ವಿಶೇಷತೆ ಏನಂದರೆ ನಮಗೆ ಬೀಜದಲ್ಲೇ ನಮಗೆ ಲೇಬರೆಲ್ಲ ಬಂದುಬಿಡ್ತದೆ. ನಮ್ಮ ಕ್ಲೋಸ್ ಟು ನಿಮಗೆ 3 ಕ್ವಿಂಟಾಲ್ ಬೀಜ ಬರ್ತದೆ. 25 ರೂಪಾಯಿ ಅಂದರೆ ನಿಮ್ಗೆ ಕ್ಲೋಸ್ ಒಂದು 7,500 ಒಂದು 10,000 ರೂಪಾಯಿ ಬೀಜದಲ್ಲಿ ನಮಗೆ ಲೇಬರ್ ಕಳ್ಕೊಳ್ತದೆ, ಅದೆಲ್ಲ ಲೇಬರ್ ಕವರ್ ಆಗುತ್ತೆ. ಬಟ್ ಬೀಜ ಬೆನಿಫಿಟ್ ಬನ್ನಿ, ಬೀಜ ಬೆನಿಫಿಟ್ ಏನಾಗುತ್ತೆ, ಈಗೆಲ್ಲ ಫ್ಯಾಕ್ಟ್ರಿಗಳೆಲ್ಲ ಇದೆ, ಬೀಜ ಎಲ್ಲ ತೊಗೊತಾ ಇದ್ದಾರೆ, ಹೇಳ್ದಲ್ಲ 25 ರೂಪಾಯಿ ಅಂತ. ಸೊ ಬೀಜ ಅದು ಮೇಲೆ ಬ್ಲಾಕ್ ಇರ್ತದಲ್ಲ, ಸುಲ್ಬಿಟ್ಟು ವೈಟ್ ಇರ್ತದಲ್ವ, ಅದ್ರ ಪೌಡ್ರ್ ಮಾಡ್ತಾರೆ.
ಸೊ ಆ ಪೌಡ್ರ್ ತುಂಬ ಕಾಸ್ಮೆಟಿಕ್ ಆಗುತ್ತೆ ಸರ್ ಅದು. ಓಕೆ, ಕಾಸ್ಮೆಟಿಕ್ ಆಗುತ್ತೆ, ಸ್ಕಿನ್ ಅಲರ್ಜಿಗೆ ಯೂಸ್ ಮಾಡ್ತಾರೆ. ನೆಕ್ಸ್ಟು ಈ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ತುಂಬ ಯೂಸ್ ಮಾಡ್ತಾರೆ. ನೀವು ನೋಡಿದ್ರೆ ನೋಡಿ ಅಮೆಜಾನ್ನಲ್ಲಿ, ಸೊ ಕೆಲವು ವೆಬ್ಸೈಟ್ಸ್ ಎಲ್ಲ ಮಾರ್ತಾ ಇರ್ತಾರೆ. ಹುಣಸೆ ಬೀಜ ಮಾಡ್ತಾರೆ, ಹುಣಸೆ ಪೌಡ್ರ್ ಮಾಡ್ತಾರೆ. ನಿಮಗೆ 100 ಗ್ರಾಮ್ ಎಲ್ಲ 200 ರೂಪಾಯಿ ಇರ್ತದೆ, ಕೆಜಿ 1000 ರೂಪಾಯಿ. ಓಕೆ, ಅಷ್ಟು ಬೆನಿಫಿಟ್ ಇದೆ. ನೆಕ್ಸ್ಟ್ ಬೀಜ ಹಾಕ್ತಾರೆ, ಇದ್ರ ಮೇಲೆ ಸಿಪ್ಪೆ ಇರ್ತದಲ್ಲ, ಆ ಸಿಪ್ಪೆನೂ ಯೂಸ್ ಆಗುತ್ತೆ. ಸೊ ನಮಗೆ ಎವ್ರಿ ಇಯರ್ ನಮಗೆ ಕ್ಲೋಸ್ ಟು ಒಂದು 2 ಬಂಡಿ ಅಂದರೆ ನಿಮಗೆ ಒಂದು ಅರ್ಧ ಟನ್ನು ನಮಗೆ ಇದು ಸಿಪ್ಪೆ ಸಿಗುತ್ತೆ. ಆ ಸಿಪ್ಪೆಲಿಂದ ನಮ್ಗೆ ಹೊಲಕ್ಕಾಗುತ್ತೆ, ಗೊಬ್ಬರ ಆಗುತ್ತೆ, ನಮಗೆ ಗೊಬ್ಬರ ಆಗುತ್ತೆ. ಇಲ್ಲ ಇಲ್ಲೇ ಬಿಟ್ಬಿಡ್ತೀವಿ, ಅದು ಗೊಬ್ಬರ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇದು ಬೇರೆ ಪ್ರಾಡಕ್ಟ್ಸ್ ಏನೇನಿದೆ ಅಂದರೆ, ಈಗ ಹುಣಸೆಹಣ್ಣು ಎಲ್ಲ, ಹುಣಸೆಹಣ್ಣು ನೆಕ್ಸ್ಟು ಹುಣಸೆಕಾಯಲ್ಲಿಂದ ಇದು ಮಾಡ್ಬೋದು, ಏನು ಉಪ್ಪಿನಕಾಯಿ ಮಾಡ್ತಾರೆ. ಓಕೆ, ಉಪ್ಪಿನಕಾಯಿ ಮಾಡ್ತಾರೆ, ತೊಕ್ಕು ಅಂತಾರೆ, ಅದನ್ನು ಮಾಡ್ತಾರೆ. ಇದೆಲ್ಲ ನೀವು ಪ್ರಿಸರ್ವ್ ಮಾಡೋದೇ ಬೇಕಾಗಿಲ್ಲ, I mean preservative ಹಾಕೋದೇ ಬೇಕಾಗಿಲ್ಲ. It's naturally by itself a preservative. Okay, ನೀವು ಹೊರಗಡೆ ಇಡ್ಬೋದು, ತುಂಬ ದಿನ ಇರ್ತದೆ, ಏನೂ ಆಗಲ್ಲ. ನೀವು ಹುಣಸೆಹಣ್ಣು ಫ್ರಿಜ್ಜೇ ಇಡೋದು ಬೇಡ ಸರ್, ನಿಮಗೆ ಹೊರಗಡೆ ಇಡ್ಬೋದು, ಏನೂ ಆಗಲ್ಲ, ಅದು ಒಂದು ಹುಳ ಬರೋಲ್ಲ, ಏನೂ ಬರೋಲ್ಲ. It is preservative by nature. Okay, ಅದೊಂದು. ಸೊ ನೆಕ್ಸ್ಟ್ ಈಗೆಲ್ಲ ಹೊಸ ಹೊಸ ಎಲ್ಲ ಕಂಪ್ನಿಗಳು ಬರ್ತಾಯಿದೆ. ಓಕೆ, ಯಾವುದೋ ಒಂದು ಹೊಸ ರೀಸೆಂಟಾಗಿ ಒಂದು ಕಂಪ್ನಿ ನೋಡಿದೆ ಸರ್, ಅದು ಗೋದೇಸಿ ಅಂತ. ಅವ್ರು ಏನು ಮಾಡ್ತಾರೆ ಅಂದರೆ, ಹುಣಸೆ ತಕ್ಕನ್ನ, ಹುಣಸೆ ಹಣ್ಣನ್ನು ತಗೊಂಡು ಇದು ಜೀರಾ ಅದೆಲ್ಲ, ಜೀರಾ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕ್ಯಾಂಡಿ ಕೊಡ್ತಾರೆ ನಿಮಗೆ. ಓಕೆ, ಅದೇನೋ ಒಂದು 25 ಕ್ಯಾಂಡಿ ನಿಮಗೆ 200 ರೂಪಾಯಿ ಕೊಡ್ತಾರೆ. ಓಕೆ, ನಿಮ್ಗೆ ಒಂದು 100 ಗ್ರಾಮು ಇರಲ್ಲ ಅದು, ಬಟ್ ನಿಮ್ಮ ಮನೆಯಲ್ಲೇ ಮಾಡಿಕೊಂಡ್ರೆ ಅದು ಪಿತ್ತಕ್ಕೆ ಎಲ್ಲ ತುಂಬ ಒಳ್ಳೇದದು. ಇದೆಲ್ಲ ಪಲ್ಪ್ ಮಾಡ್ತಾರೆ, ಸೊ ಲಿಕ್ವಿಡ್ ಫಾರ್ಮಲ್ಲಿ ಮಾಡ್ತಾರೆ, ಅದೆಲ್ಲ ತುಂಬ ಎಕ್ಸ್ಪೋರ್ಟ್ ಆಗುತ್ತೆ ಆ್ಯಕ್ಚುಲಿ. ಓಕೆ, ಎಕ್ಸ್ಪೋರ್ಟ್ ಆಗುತ್ತೆ. ನೆಕ್ಸ್ಟು ಜ್ಯೂಸ್ ಮಾಡ್ತಾರೆ ಇದರಲ್ಲಿದ್ದ. ಓಕೆ, ಸೊ ಅದು very rich in vitamin C ನಾನು ಹೇಳ್ದಲ್ವಾ. ಸೊ ಕಾನ್ಸ್ಟಿಪೇಷನ್ ಪೇಷನ್ಸ್ಗೆಲ್ಲ ತುಂಬ ಇದು ಪ್ರಿಫರ್ ಮಾಡ್ತಾರೆ ಇದು. ಓಕೆ, ಅಷ್ಟೊಂದು ಬೆನಿಫಿಟ್ ಇದೆ, ಮೆಡಿಸಿನಲ್ ವ್ಯಾಲ್ಯೂ ಇದೆ ಹುಣಸೆಹಣ್ಣಲ್ಲಿ. ನಿಮ್ಗೆ ಹುಣಸೆಹಣ್ಣು ಆಗಿದ್ರೆ, ಹುಣಸೆ ಗಿಡ ಆಗಿದ್ರೆ ಅದು ಪ್ರೂನ್ ಮಾಡ್ಕೋಬೇಕು ನೀವು. ಓಕೆ, ಈಗ ನಮ್ಮದೆಲ್ಲ ದೊಡ್ಡ ಗಿಡ ಆಗಿಬಿಟ್ಟಿದೆ, ಕೆಡ ಎಲ್ಲ ಬಗ್ಬಿಟ್ಟಿದೆ, ನಮ್ಮದು ಕಿತ್ಕೊಂಡಾಗ ಎಲ್ಲ ಈಸಿ ಆಗುತ್ತೆ. ಇನ್ಫ್ಯಾಕ್ಟ್ ನಮಗೊಂದು 15 ಇಯರ್ಸ್ ಬ್ಯಾಕ್ ನಮಗೂ ಕಷ್ಟ ಆಗ್ತಿತ್ತು. ಓಕೆ, ಈಗೆಲ್ಲ ಮರ ಹತ್ತೋರೆಲ್ಲ ಇಲ್ಲ, ತುಂಬ ಕಮ್ಮಿ ಆಗಿಬಿಟ್ಟಿದ್ದಾರೆ. ಓಕೆ, ಮರ ಹತ್ತೋರೆ ಸಿಗಲ್ಲ ನಿಮ್ಗೆ, ಸ್ವಲ್ಪ ದಿನ ಆಗ್ತಲ್ಲ ನಿಮ್ಗೆ ಮರ ಹತ್ತೋರೆ ಇರಲ್ಲ. ಓಕೆ, ಸೊ ಏನೋ ಮೆಷಿನ್ರಿ ಎಲ್ಲ ಟ್ರೈ ಮಾಡಬೇಕು ಅದೆಲ್ಲ. ಓಕೆ, ಸೊ ಹೆಂಗೆ ಬರ್ತದೆ ಅದೆಲ್ಲ ಗೊತ್ತಿಲ್ಲ, ಮ್ಯಾನ್ಯುವಲ್ಲಾಗೆ ಹೋಗ್ಬಿಟ್ಟು ಮರ ಹತ್ಬಿಟ್ಟು ತೆಗಿಬೇಕು. ಓಕೆ, ಅದಕ್ಕೆ ನಾನೇನು ಹೇಳ್ತಂದರೆ ನಿಮಗೆ, ಸೊ ಇಷ್ಟೊಂದು ದೊಡ್ಡ ಗಿಡ ಮಾಡ್ಕೋಬೇಡಿ. ಓಕೆ, ಹೇಳ್ದಲ್ಲ ಹೈಬಿ ಈಗೆಲ್ಲ ಕಸಿ ಗಿಡಗಳೆಲ್ಲ ಬರ್ತಾಯಿದೆ, ಸೊ ಅದು ಜಾಸ್ತಿ ಬೆಳೆಯಾಗಿ ಬಿಡಬೇಡಿ, ಪ್ರೂನ್ ಮಾಡ್ಕೊಳ್ಳಿ. ಓಕೆ, ಸೊ ನಿಮಗೆಲ್ಲ ಆಕ್ಸೆಸಿಬಲ್ ಇರಬೇಕು. ಲೇಬರ್ ಬಂದ್ರೂ ಸುಮ್ಮನೆ ಹಿಂಗೆ ಒಂದು ಡಿವೈಸಲ್ಲಿ ಕಿತ್ಕೊಳ್ಳೋ ಥರ ಇರಬೇಕು, ಅದೊಂದು. ನೆಕ್ಸ್ಟು ಇದು ವೆರಿ ಇಂಪಾರ್ಟೆಂಟ್ ಏನಂದರೆ ಸರ್ ಇದು, ಸೊ ನಿಮ್ಮದು marketing is very important. Marketing ಯಾಕೆ ಇಂಪಾರ್ಟೆಂಟ್ ಅಂದರೆ, ನಾನೆಲ್ಲ ಕೆಲವು ಕಡೆ ನೋಡಿದ್ದೀನಿ. ಓಕೆ, ಮಾರ್ಕೆಟ್ ಆಕ್ಸೆಸಿಬಿಲಿಟಿ ಎಲ್ಲ ಇರಲ್ಲ ಅವ್ರಿಗೆ. ಓಕೆ, ಮಾರ್ಕೆಟ್ ಆಕ್ಸೆಸಿಬಿಲಿಟಿ ಇರಲ್ಲ. ಸೊ ಅಂಥ ಕಡೆ ಆಗಿಬಿಟ್ರೆ ನಿಮಗೆಲ್ಲ ಹಾರ್ವೆಸ್ಟ್ ಮಾಡಿದ್ರೂ ನಿಮಗೆ ಟ್ರಾನ್ಸ್ಪೋರ್ಟೇಷನ್ನು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಓಕೆ, ಅದು ಬಿಟ್ಟರೆ ನೀವು ಸೆಲ್ಫ್ ಮಾರ್ಕೆಟ್ ಮಾಡ್ಕೊಳಕ್ಕೆ ನೋಡ್ಬೇಕು ಸರ್. ಓಕೆ, ಸೆಲ್ಫ್ ಮಾರ್ಕೆಟ್ ಅಂದರೆ ಸೊ ನಿಮ್ಮ ಪಕ್ಕದಲ್ಲಿ ಹಳ್ಳಿಗಳು ಇಲ್ಲಾಂದರೆ ಪಕ್ಕದಲ್ಲಿ ಟೌನುಗಳು ಅಲ್ಲಿಗೆಲ್ಲ ಸಪ್ಲೈ ಮಾಡೋದು ಇಂಪಾರ್ಟೆಂಟು ಸರ್. ನನ್ನ ಸಜೆಷನ್ ಏನಂದರೆ, ಈಗ ಇತ್ತೀಚೆಗೆ ತುಂಬ ಜನ ಯಂಗ್ಸ್ಟರ್ಸ್ ಎಲ್ಲ ಈ ಅಗ್ರಿಕಲ್ಚರ್ಗೆಲ್ಲ ಬರ್ತಾಯಿದೆ. ಸೊ ಅವ್ರಿಗೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ನಾನು, ಸೊ ನಿಮ್ಮ ಜಮೀನಲ್ಲಿ ಒಂದು ಅರ್ಧ ಎಕ್ರೆನೋ ಕಾಲು ಎಕ್ರೆನೋ ಹುಣಸೆಹಣ್ಣು ಹಾಕಿ. ಈಗೆಲ್ಲ ಒಳ್ಳೆ ಒಳ್ಳೆ ನಿಮಗೆ ತಳಿಗಳೆಲ್ಲ ಸಿಗ್ತಾಯಿದೆ. ಓಕೆ, ಈಗ ನೋಡ್ತಾ ಇರ್ತೀರಲ್ವಾ, ನಿಮಗೆ ನರ್ಸರಿಗಳೆಲ್ಲ ಹೇಳ್ತಾ ಇರ್ತಾರೆ. ಸೊ ಒಳ್ಳೆ ತಳಿ ತೊಗೊಂಡ್ಬಂದು ಹಾಕಿ, ಒಂದು ಅರ್ಧ ಎಕರೆ ಒಂದು ಎಕರೆ ಹಾಕಿ. ಸೊ ಅಷ್ಟೊಂದು ಜಮೀನಲ್ಲಿ ಆಗಿಲ್ಲ ಅಂದರೆ ಒಂದು 20 ಗಿಡ ಹಾಕಿ. ಓಕೆ, ಹಾಕಿ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆದರೆ ಆ ಒಳ್ಳೆ ಯೂನಿವರ್ಸಿಟಿ ಹತ್ರ ಕೆಲಸ ಮಾಡಿ, ಇಲ್ಲಾಂದರೆ ಒಳ್ಳೆ ನರ್ಸರಿ ಹತ್ರ ಇಂಟ್ರಾಕ್ಟ್ ಮಾಡಿ. ಓಕೆ, ನಾನು ಸ್ವಲ್ಪ ಸಜೆಸ್ಟ್ ಮಾಡ್ತೀನಿ, ನಂಗೆ ಸ್ವಲ್ಪ ಇದರಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ಬೇಕಾದ್ರೆ ನಾನು ಸಜೆಸ್ಟ್ ಮಾಡ್ತೀನಿ.
ಸ್ನೇಹಿತರೆ, ವಿಶೇಷವಾದ ಹುಣಸೆ ಮರದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ ಮಹೇಶ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.